ಅದೇ ರೀತಿಯಾಗಿ ನಮ್ಮ ಅಖಿಲ ಕರ್ನಾಟಕ ನ್ಯಾಯಬೆಲೆ ಅಂಗಡಿ ಅಧ್ಯಕ್ಷರಾಗಿರುವ ಶ್ರೀ ಕೃಷ್ಣಪ್ಪ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇನ್ನು ನಮ್ಮ ಐಪ್ಲೆಕ್ಸ್ ನ ಮಾಲೀಕರಾಗಿರುವಂತಹ ಶ್ರೀ ಗಿರೀಶ್ ಸರ್, ನೀವು ಕೂಡ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಮೊಬೈಲ್ ಮೊಬೈಲು ಮುಂದೆ ಇಳಿಸಿ ಮೊಬೈಲು.
ಮೊಬೈಲ್ ಡೌನ್ ಮಾಡಿ ಪ್ಲೀಸ್ ಎಲ್ಲ.
ದಯವಿಟ್ಟು ಮೊಬೈಲ್ ಡೌನ್ ಮಾಡಿ.
ಮೊಬೈಲ್ ಒಂದ್ ಸ್ವಲ್ಪ ಡೌನ್ ಮಾಡ್ತೀರಲ್ಲ, ನಾನು ಆಗ್ಲೇ ಒಪ್ಪಂದ ಮಾಡ್ಕೊಂಡಿದ್ದೆ ನಿಮ್ ಜೊತೆ, ಮರೆಯೋ ಹಾಗಿಲ್ಲ. ಈಗ ಅಮರ ಫಿಲಮ್ಸ್ ರವರ ಜಯಶಂಕರ ಟಾಕೀಸ್ ನಿರ್ಮಾಣದ ತಾಯವ್ವ ಸಿನಿಮಾದ ಆಡಿಯೋ ರಿಲೀಸ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಭಾಮಾ ಹರೀಶ್ ಆಡಿಯೋ ಸಂಸ್ಥೆಯನ್ನ ನಮ್ಮ ಪ್ರೀತಿಯ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವರು ಅನಾವರಣಗೊಳಿಸ್ತಾ ಇದ್ದಾರೆ. ದಯವಿಟ್ಟು ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಇಡೀ ಚಿತ್ರತಂಡಕ್ಕೆ ನೀವು ಅಭಿನಂದನೆಗಳನ್ನ ಸಮರ್ಪಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ.
ಮೋಕ್ಷಣ ಸರ್, ಮೊಬೈಲು ಮುಂದೆ.
Thank you so much sir, thank you so much. Yes, ಇದೀಗ ಸುರೇಶ್ ನಾಗ್ಪಾಲ್ ಸರ್ ದಯವಿಟ್ಟು ಬೊಕೆ ಕೊಡೋದ್ರ ಮೂಲಕ ಕಿಚ್ಚ ಸುದೀಪ್ ಸರ್ ಅವರಿಗೆ ವಾರ್ಮ್ welcome ಅನ್ನ ಹೇಳಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಗೀತಾಪ್ರಿಯಾ ಅವರು ಬೊಕೆ ಕೊಡೋದ್ರ ಮೂಲಕ welcome ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದು ಸ್ಪೆಷಲ್ ಗಿಫ್ಟ್ ಅನ್ನ ಸುರೇಶ್ ನಾಗ್ಪಾಲ್ ಸರ್ ನೀಡ್ತಾ ಇದ್ದಾರೆ. Thank you, thank you so much sir.
Madam ಕುತ್ಕೊಳ್ಳಿ, ಬೇಗ ಹೋಗ್ಬಿಟ್ಟು.
Yes, ಈಗ ನಮ್ಮ ಪ್ರೀತಿಯಿಂದ ಬಿಡುವು ಮಾಡಿಕೊಂಡು ತಾಯವ್ವ ಸಿನಿಮಾದ ಆಡಿಯೋ ರಿಲೀಸ್, ಅದೇ ರೀತಿಯಾಗಿ ನಮ್ಮ ಭಾಮಾ ಹರಿ ಸರ್ ಅವರ ಆಡಿಯೋ ಕಂಪನಿಯನ್ನ ರಿಲೀಸ್ ಮಾಡಿದಂತಹ ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಎಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ತೆ.
Ninety seven nineteen ninety seven I think. ಅವಾಗಷ್ಟು ನಾನು out of engineering, I guess. ಅವಾಗ ರಿಲೀಸ್ ಆದಂಥ ಒಂದು ಸಿನಿಮಾ ಅಬ್ಬಾಯಿ ನಾಡು ಅವರ ಬ್ಯಾನರಲ್ಲಿ. ಈಗ ಭಾಮ ಹರೀಶ್ ನಿಮ್ಮ ಎಂಟೈರ್ ತಂಡದ ಮೂಲಕ ಬರ್ತಾ ಇದೆ, and I wish you all the best. But Bhama Harish audio ಅಂತ ತಾವೇ ಓಪನ್ ಮಾಡಿದ್ದೀರಿ, ಈ ಕಾರಣ ಗೊತ್ತಾಗಿಲ್ಲ. ಮೈಕ್ ಕೊಡಿ, ಮೈಕ್ ಕೊಡಿ.
ಸರ್, ಇನ್ನು ಅನೇಕ ಚಿತ್ರ ನಿರ್ಮಾಪಕರಿಗೆ ಸಾಕಷ್ಟು ಯಾಕಂದರೆ ಒಂದು
ಅಂದರೆ ಒಳ್ಳೊಳ್ಳೆ ರೇಟ್ ಕೊಟ್ಟು ತೊಗೊಂತೀರಾ?
ಸರ್, ತಮ್ಮ ಆಶೀರ್ವಾದ ಇದ್ರೆ ಖಂಡಿತ ಮಾಡೋಣ ಸರ್.
ನನ್ನ ಆಶೀರ್ವಾದ ಅಲ್ಲ, ನಿಮ್ಮ ದುಡ್ಡು. ಸೊ ಈಗ ಭಾಮ ಹರೀಶ್ ಸ್ಟೇಜ್ ಮೇಲೆ ಕಮಿಟ್ ಆಗ್ತಾ ಇದಾರೆ, ಎಲ್ಲ ನಿರ್ಮಾಪಕರದು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತಾರಂತ, ಅಥವಾ ಫ್ರೀ ಕೊಡ್ಬೇಕಾ?
ಖಂಡಿತ ಸರ್. ಅಲ್ಲ, ಅದು ಅದು ನೋಡಿಕೊಂಡು ತೆಗಿದೆ, ಆಡಿಯೋ ನೋಡಿಕೊಂಡು ಮ್ಯೂಸಿಕ್ ನೋಡ್ಕೊಂಡು ಮಾಡೋಣ.
ಏನ್ ನೋಡ್ಕೊಂಡು? ಈಗ ಇಲ್ಲಿ ಒಳ್ಳೊಳ್ಳೆ ಆನಂದ ಆಡಿಯೋ ಅಂತ ಇನ್ನೊಂದೆಲ್ಲ ಇರ್ಬೇಕಾದ್ರೆ ತಾವು ಓಪನ್ ಮಾಡಿದಿರೋದು ಏನೋ ಒಂದು ಕಾರಣ ಇರ್ಬೇಕಲ್ಲ.
ಇಲ್ಲ, ಕಾರಣ ಅಂದರೆ ಸುಮಾರು ಜನ ಪ್ರೊಡ್ಯೂಸರ್ಸ್ ಪ್ಲ್ಯಾಟ್ಫಾರ್ಮ್ ಇಲ್ಲ ಸರ್. ಸೊ ಹಂಗಾಗಿ ಯಾಕಂದರೆ ತೊಗೊಳ್ತಿರೋ ತೊಗೊಳ್ತಿರೋಂಥ ಪಿಕ್ಚರ್ ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ರಿಲೀಸ್ ಮಾಡೋಣ ಅಂತೇಳಿ ನಾನು
ಅದೇಪಾ, ದುಡ್ಡು ಕೊಟ್ಟು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತೀರಾ ಅಂದ್ರೆ ಅವರು ಒಂದ್ಸತಿ ಎಲ್ಲ ಕಡೆ ಹೋಗಿ ಬನ್ನಿ, ತಗೊಂಡಿಲ್ಲ ಅಂದ್ರೆ ನಾನು ತಗೋತೀನಿ ಅಂತ.
ಹಾಂ, ಆ ಥರ
ಹಂಗಿರ್ಬಾರ್ದು. ಬನ್ನಿ, ನನ್ನ ಹತ್ರ ದುಡ್ಡಿದೆ, ನಾನು ತಗೋತೀನಿ ಅನ್ಬೇಕು ಅಲ್ವೇ? ಸೊ ಇಲ್ಲಿ ಯಾರಾದ್ರೂ ನಿರ್ಮಾಪಕರಿದ್ರೆ ನಿಮಗೆ ಬೇರೆ ಯಾರು ಒಳ್ಳೆ ರೇಟ್ ಕೊಡ್ತಾ ಇಲ್ಲ ಅಂದ್ರೆ ಹೋಗಿ ಭಾಮ ಹರೀಶ್ ಅವ್ರು ಕೊಡ್ತಾರೆ.
ಖಂಡಿತ ಖಂಡಿತ.
ಓಕೆ, ಆ್ಯಂಡ್ ನೆಕ್ಸ್ಟ್ ಟೈಮ್ ಯಾವುದೇ ಕೆಲವು ಪ್ರೋಗ್ರಾಮ್ಗಳು ತಾವು ನಡ್ಸ್ಕೊಡ್ಬೇಕು ಅಂತಂದ್ರೆ ಸ್ವಲ್ಪ ನಮ್ಮ ಮನೆ ಹತ್ರ ಹಾಕೊಳ್ಳಿ. ಊರು ಬಿಟ್ಟು ಊರು ಬರಬೇಕು ಪ್ರತಿ ಸಲ. ಈ ಸಮ್ಟೈಮ್ಸ್ ಹೇಳ್ತೀವಲ್ಲ, ಈ ಕೆಲವು ಫ್ರೆಂಡ್ಶಿಪ್ಗಳು ಅವಾಯ್ಡ್ ಮಾಡ್ಬೋದಿತ್ತು ಅನ್ಸುತ್ತೆ ಎಷ್ಟೋ ವರ್ಷಗಳ ಹಿಂದೆ. ಮಾಡಿಲ್ಲ ಅಂದಾಗ ನೋಡಿ ಪದೇ ಪದೇ ಕರೀತಾ ಇರ್ತಾರೆ. ಎಲ್ಲ ಜಿ ಟಿ ಮಾಲ್ ಬಿಟ್ರೆ ಪಕ್ಕ ಮಾಲ್ಗಳೇ ಇಲ್ವಾ? ಅಲ್ಲಿ ಬನ್ನಿ ಹತ್ರದಲ್ಲಿ. ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ತೆ ಹೇಳ್ತಾ, ತಾಯವ್ವ ತಂಡಕ್ಕೆ ಆಲ್ the best ಹೇಳ್ತಾ, ನಿಮ್ಮ energy, spirits I was seeing on stage, so I wish you all the best. And music director, where you, sir? So thank you sir. Sir, ತುಂಬ ವೆರಿ ಬ್ಯೂಟಿಫುಲ್ ಜೆಸ್ಚರ್ ಇದು. ಅದು ಅದರ ಅವಶ್ಯಕತೆ ಇಲ್ಲ, but it is a very beautiful gesture. Thank you so much, and I wish your team all the very best. ಏನಕ್ಕಲ್ಲ ಅಂದ್ರೂ ನಿಮ್ಮ ಒಂದು ಏನು ಎನರ್ಜಿ ಹಾಕ್ತೀರಲ್ಲ, ಒಂದು ನಿಮ್ಮ ಬಿಲೀಫಿಗೆ ನೀವು what you deserve ಅದು ಸಿಗಲಿ ಅಂತ ಹೇಳ್ತಾರೆ. Thank you all. And Bhama Harish, Bhama Harish ಅವ್ರಿಗೆ ಅದೇನು ಇಷ್ಟ ತಮಾಷೆ ಮಾಡೋದು ಅದು ಬೇರೆ ವಿಚಾರ. I wish you all the best. And of course, Kannada ನಿರ್ಮಾಣ ಆಗ್ತಾ ಇರೋದು ಎಷ್ಟೋ ಸಿನಿಮಾಗಳಿಗೆ ನಿಮ್ಮದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಲಿ. Right, thank you and wish you all the best. Thank you sir.
Thank you, thank you so much sir. ಈಗ ನಮ್ಮ ಆರ್ಟ್ ಲೋಕಿ ಅವ್ರ ಕಡೆಯಿಂದ ನಿಮ್ಗೊಂದು ಆ, ನಿಮ್ದೇ ಪೋರ್ಟ್ರೇಟ್ ಅನ್ನ ಮಾಡಿದ್ದಾರೆ ಸರ್. ಅವ್ರು ವಿಜಯನಗರದಲ್ಲಿ ಸ್ಪೆಷಲ್ ಸ್ಪೆಷಲ್ ಸೊಪ್ಪೆಲ್ಲ ಮಾಡ್ತಾರಂತೆ. ಸೊ ನಿಮ್ಮ ಮೇಲೆ ಪ್ರೀತಿಯಿಂದ ಒಂದು ಪೋರ್ಟ್ರೇಟ್ ಅನ್ನ ಮಾಡಿದ್ದಾರೆ ಸರ್. ಸೊ Kiccha Sudeep sir ಅವರ ಒಂದು ರೇಖಾಚಿತ್ರವನ್ನ ಇದೀಗ ಅನಾವರಣಗೊಳಿಸ್ತಾ ಇದ್ದಾರೆ. A special gift from Art Loki ಅವರಿಂದ. ಓ, ಶಾನ್ವಿ ಅವರು ಹಾಗೂ ಸುದೀಪ್ ಸರ್ ಅವರು, ಅಮೇಸಿಂಗ್. ಈಗ ನಮ್ಮ ತಾಯವ್ವ ಚಿತ್ರತಂಡದ ಎಲ್ಲ ಕಲಾವಿದರು ಒಂದು ಗ್ರೂಪ್ ಫೋಟೋಗೆ ಬರಬೇಕು. ಕೂಡಲೇ ಸುದೀಪ್ ಸರ್ ತೆರಳ್ತಾರೆ. ಹಾಗಾಗಿ ತಾಯವ್ವ ಸಿನಿಮಾದ
ಅಣ್ಣ ಕುತ್ಕೊಳ್ಳೋಣ, ಅದು ಯಾಕಣ್ಣ ಓಡಾಡ್ತೀರ ಹಂಗೆ?
ಈ ಗ್ರೂಪ್ ಫೋಟೋ ಆದ ನಂತರದಲ್ಲಿ ಇವತ್ತು ರಿಲೀಸ್ ಆದಂತಹ ಹಾಡನ್ನ ಪ್ಲೇ ಮಾಡಲಾಗುತ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.